ವಿಜಯಪುರ ಮಳೆಹಾನಿ ಪ್ರದೇಶಕ್ಕೆ ಸಚಿವ ಎಂ.ಬಿ.ಪಾಟೀಲ ಭೇಟಿ. ಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ ಸಚಿವರು. ವಿಜಯಪುರದಲ್ಲಿ ಸೋಮವಾರ ರಾತ್ರಿ ಸುರಿದ ಭಾರೀ ಮಳೆಗೆ ರಸ್ತೆಯಲ್ಲದೆ ಹಳ್ಳ ಕೊಳ್ಳಗಳು ಸಹ ತುಂಬಿ ಹರಿಯುತ್ತಿದ್ದು, ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಜಿಲ್ಲಾಡಳಿತ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿ ಜನರ ನೆರವಿಗೆ ತೆರಳುವಂತೆ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂ.ಬಿ.ಪಾಟೀಲ ನೀಡಿದರು. ಇಂದು ನಗರ ಮತ್ತು ಜಿಲ್ಲೆಯಾದ್ಯಂತ ಸಂಚರಿಸಿ ಜನರಿಗೆ ಸಾಂತ್ವನ ಮತ್ತು ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಲಹೆ ನೀಡಿದ ಅವರು, ಅಧಿಕಾರಿಗಳಿಗೆ ಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತೆ ಖಡಕ್ ವಾರ್ನಿಂಗ್ ನೀಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಜಯಪುರದಲ್ಲಿ ಸೋಮವಾರ ರಾತ್ರಿ ಸುರಿದ ಭಾರೀ ಮಳೆಗೆ ನಗರ ಹಾಗೂ ಜಿಲ್ಲೆಯ ಇತರ ಭಾಗಗಳಲ್ಲಿ ತೀವ್ರ ಹಾನಿಯಾಗಿದ್ದು, ಈ ದಿನ ಪರಿಶೀಲನೆ ಆರಂಭಿಸಿರುವೆ. ಜಲಾವೃತಗೊಂಡಿರುವ ನಗರದ ವಿವಿಧ ಬಡಾವಣೆಗಳಿಗೆ ಭೇಟಿ ನೀಡಿ ಮಳೆ ನೀರ ಕಾಲುವೆಗಳಲ್ಲಿ ತುಂಬಿದ್ದ ಹೂಳು ತೆಗೆಸಿ ನೀರಿನ ಸರಾಗ ಓಟಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಸಂಭವಿಸುವ ಇಂಥ ಘಟನೆಗಳು ಮರುಕಳಿಸದಂತೆ ಶಾಶ್ವತ ಪರಿಹಾರ ರೂಪಿಸುವಂತೆ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಹಾಕಿದ್ರಪ್ಪ
ಸರ್, ಅದು ಮೊದಲು ಹಾಕಿದ್ ಸರ್, ಗೋಲಾಪರಿಂದ ಹಾಕಿದ್ ಸರ್.
ಸಾಹೇಬ್ರ, ನೀವು ಅವ್ನು ಡಿಪೆಂಡ್ ಮಾಡಿದ್ರೆ ನಾನು ತಪ್ಪು ಅನ್ನೋದಿಲ್ಲ. ಈಗ ಒಂದ್ ಸೆಕೆಂಡ್ ಸಾಹೇಬ್ರೆ, ಸಾಹೇಬ್ರ, ಈಗ ನೀರು ಹೊಂಟೈತಲ್ಲ ಸಾಹೇಬ್ರ, ಇವರಿಗೆ ಕಮಿಷನರ್ಗ, ಈ ಸುನಿಲ್ ಪಾಂಡ್ರಿಗೆ ನಿನ್ನೆ ಮಧ್ಯಾಹ್ನದಿಂದ ಹೇಳಕತ್ತೀನಿ ಸಾಹೇಬ್ರ, ನೀರು ಹೋಗ್ಲಾರ, ಈ ಕಡೆ ನೀರು ಇಳಂಗಿಲ್ಲ, ನಿಮ್ಮ ಮನೆಯವ್ರಿಗೆ ಹೊರಗೆ ಬರಕ್ ಆಗುದಿಲ್ಲ. ನಂದು ಅಂತೂ ಪೆಟ್ರೋಲ್ ಡೀಸೆಲ್ ಎರಡು ನೀರಾಗ್ಯದ ಸರ್ ನಿನ್ನಿಂದ. ಇವತ್ತು ಬೆಳಿಗ್ಗೆ ಇವ್ರು ಯಾರೂ ಬರ್ಲಾರ್ದಕ್ಕೆ ನಾನು ನಶೀಬ್ನಾಗ 5 ಗಂಟೆಗೆ ಬಂದು ಇದನ್ನ ನೀರು ಸ್ವಚ್ಛ ಮಾಡ್ಕೊಂಡು ಈಗ ನೀರು ಬಿಟ್ಟಿವಿ ಸರ್. ಇವ್ರು ಯಾರು ಒಬ್ರು ಅಟೆಂಡ್ ಮಾಡಿಲ್ಲ ಸಾಹೇಬ್ರ. ಇವ್ರು ರಾತ್ರಿ 9 ಗಂಟೆಗೆ ಏನಂದ್ರೆ ಸರ್, ಊಟ ಮಾಡ್ಕೊಂಡು 10 ಗಂಟೆಗೆ ಬರ್ತೀವಿ ಅಂದ್ರೆ ಸರ್, ನಾ 10 ಗಂಟೆಗೆ ಬಂದೀನಿ ಸರ್. ಟ್ರಾಫಿಕ್ ತೊಂದರೆ ಆಕೈತಂತ ಸರ್. ಟ್ರಾಫಿಕ್ CPR phone ಮಾಡಿ 4 ಮಂದಿಗೆ ಮನುಷ್ಯರ್ ಕಳ್ಸಂದ್ರ ಆ ಪೊಲೀಸರು ಪಾಪ ಬೆಳಗ್ಗೆನ ಕೂತ್ ಹೋದ್ರು ಸರ್. ಇವತ್ತಿನವರೆಗೂ ಇವ್ರಿಗೆ ಬಂದಿಲ್ಲ ಸರ್ ಯಾರು. ಈಗ ಬೆಳಿಗ್ಗೆ ಲಕ್ಕನವ್ರ ಸಾಹೇಬ್ರ ಎಲ್ಲಿ ಹೋದ್ರಿ? ಲಕ್ಕನವ್ರ ಸಾಹೇಬ್ರ, ಇವ್ರ ಸಾಹೇಬ್ರು ಬೆಳಗ್ಗೆ ಬಂದ್ರಿ. ಇವ್ರು ಬರೋಣ ನಾ ಸ್ವಚ್ಛ ಕ್ಲೀನ್ ಮಾಡ್ಕೊಂಡಿನಿ ಸರ್. ಬಸ್ ಇವ್ರು ಬೇಜವಾಬ್ದಾರಿ ಭಯಂಕರ ಸಾಹೇಬ್ರ.
ಕಡೆ ರೋಡ್ ಹಾಕಿವಿ ಸರ್, ಇದೊಂದು ಹಾಕಿದ್ರೆ ಟ್ರಾಫಿಕ್ ಶುರು ಆಗ್ತದೆ.
ಇವ್ರು ಎಲ್ಲಿ ಸ್ಟ್ರಕ್ ಅದ ರೀ?
ಅದೊಂದ್ ಕಡೆ ರೋಡ್ ಹಾಕಿವಿ ಸರ್.
ಅಲ್ಲ, ನೀರ್ ಈಗ ಹೋಗಬೇಕಲ್ಲ.
ಏ, ನೀವು ಈ ತರ ಮಾಡಿದ್ರೆ ರೆಕಮೆಂಡ್ ಫಾರ್ ಸಸ್ಪೆನ್ಷನ್.
ಇಲ್ಲ, ಈ fit for suspension sir.
This is warning, last warning. ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಏನು ಅಲ್ಲ, ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಮತ್ತೆ ಈಗೂ ಕರೆಕ್ಟ್ ಮಾಡ್ಲಿಲ್ಲ ಅಂದ್ರೆ ಆಯ್ತು, ಸಸ್ಪೆಂಡ್. ವಿಶ್ವರಿಗೆ ಕರೆಕ್ಟ್ ಮಾಡಿದ್ರೆ ಸಸ್ಪೆಂಡ್. ಏ ಚಿಕ್ಕಿ, ಇದೇನ್ ನಮ್ದೆಲ್ಲ PWD ಸುಮ್ಮನೆ ಶೋಪೀಸ್ ಮಾಡ್ರಿ ಏನ?
ಸರ್, ಡ್ರೈನೇಜ್ ಇಲ್ಲಿ ಇವ್ರು ಒರಿಜಿನಲ್ ಡಿಸೈನ್ ಸರ್. ಸ್ಟ್ರೈಕ್ ಮಾಡೋಣ ಇದನ್ನ ಡಿಸೈನ್ ಕೊಟ್ಟಾರ ಸರ್. ಒರಿಜಿನಲ್ ಇವರು ದೊಡ್ಡ ರೋಡ್ ಮಾಡ್ಯಾರ ಸರ್, ಇಲ್ಲಿಂದ ಹಿಡಿದು ವಿಶ್ವೇಶ್ವರ ಕಾಲನಿ ತಗ ಸರ್. ಒಟ್ಟ ಎಲ್ಲಿ ಡ್ರೈನೇ ಇಲ್ಲ ಸರ್. ಈ ರೋಡ್ನಿಂದ ಆ ಕಡೆ ನೀರೇ ಹೋಗುದಿಲ್ಲ ಸರ್. ಈ ನಮ್ಮ ಪಂಪ್ ಇಂದ ಹಿಡ್ಕೊಂಡು ವಜ್ರನ್ವಾರ ಗೇಟ್ ತಗ
ಎಲ್ಲಾ ಕಡೆ ನೋಡಪ್ಪ, ಅಲ್ಲಿನೂ ಅದೇ ಸೇಮ್ ಥಿಂಗ್ ಸೋಲಾಪುರ ರೋಡ್ ಆದ್ರು ಆ ಟ್ರ್ಯಾಕ್ಟರ್ ಇದಕ್ಕ ಬರೇ ರೋಡ್ ಮಾಡಿದ್ರೆ ಆಯ್ತು, ನಾವು ಡ್ರೈನ್ ಇರ್ಲಿಕ್ಕೆ ಹೆಂಗು?
ಸರ್. ನೀವು ನಿಮ್ ಬಿಜಾಪುರದಾಗ ಎಷ್ಟು ಸಮಸ್ಯೆ ಆಗ್ಯಾವಲ್ಲ PWD road ರೀ.
ಆಮೇಲೆ ಸರ್ ಈಗ PWD ಹುಡುಗ ಎಲ್ಲ
ಹೌದೌದು sir, station road PWD sir, Solapur road PWD sir, ಇದು ನಮ್ದು PWD sir. PWD road ಎಲ್ಲದ ಅಲ್ಲಿ ಪ್ರಾಬ್ಲಮ್ ಅದ ಸರ್ ಅವರು.
ಏಯ್ ನೀವು ಎಲ್ಲಾ ಕಡೆ PWD ನಿಮ್ದು ರೋಡ್ಸ್ ಏನಿದಾವ ಎಲ್ಲ ಇನ್ಸ್ಪೆಕ್ಟ್ ಮಾಡಿ, ಎಲ್ಲೆಲ್ಲಿ ಡ್ರೈನ್ಸ್ ಇಲ್ಲ, ಎಲ್ಲೆಲ್ಲಿ ರಾಜಕಾಲುವೆಗಳು ಅದಾವು, ಡ್ರೈನ್ಸ್ ಅದಾವು, ಎಲ್ಲ ಇದು ಮಾಡ್ಕೊಡ್ರಿ ಮಾಡಿ ಇಮಿಡಿಯೇಟ್ಲಿ.
ಸರ್ ಲಘು ಕೈ ಮ್ಯಾಗ
ರೆಡಿ
ಸರ್ ರೆಡಿ.
ಈಗ ನಾನು ನಿನ್ನೆ ಮಳೆ ಆದ್ಮೇಲೆ ಮೊನ್ನೆ ರಾತ್ರಿ ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ.
ಸೋನು ಕೈ ಐತ್ರಿ ನಿಂದ ಬಾರಾಗಿತ್ತು ನಮ್ಮ ಮ್ಯಾಗ ಈಗ.
ಅವರು ಒಂದು ಎಲ್ಲ ಕಡೆ ಟಾಸ್ಕ್ ಫೋರ್ಸ್, ಈಗ ಕಾರ್ಪೊರೇಷನ್ನಲ್ಲಿ ಕಾರ್ಪೊರೇಷನ್ ಕಮಿಷನರ್ ನೇತೃತ್ವದ ಒಂದು ಟಾಸ್ಕ್ ಫೋರ್ಸು, ಎಲ್ಲ ತಹಶೀಲ್ದಾರ್, ACF ಆಯಾ ತಾಲೂಕಿನಲ್ಲಿ ಅಲ್ಲಲ್ಲಿ ತಹಶೀಲ್ದಾರ್ಸು, ACಸು, ಅಲ್ಲೆಲ್ಲ ಇಂಜಿನಿಯರ್ಸು ಎಲ್ಲ ಕೂಡಿ ಅಲ್ಲಿ ಒಂದು ಟಾಸ್ಕ್ ಫೋರ್ಸು, ಇನ್ಕ್ಲೂಡಿಂಗ್ ಪೊಲೀಸ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದೆ. ಮತ್ತು ಎಲ್ಲರೂ ಇನ್ಸ್ಪೆಕ್ಟ್ ಮಾಡೋರು ನಿನ್ನೆನೂ ಕೂಡ ಇನ್ಸ್ಪೆಕ್ಟ್ ಮಾಡಿದ್ದಾರೆ. ಈಗ ನಾನು ಖುದ್ದಾಗಿ ಎಲ್ಲ ಇದನ್ನು ಬಿಟ್ಟು ನಾನು ಬೆಂಗಳೂರಿನಿಂದ ಇಲ್ಲಿ ಬಂದಿದ್ದೇನೆ. ರಾತ್ರಿ ಬಂದು ಇವತ್ತು ನಾನು ಎಲ್ಲ ಕಡೆನೂ ವಿಸಿಟ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಈ ರೀತಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗಿದ್ದಾವೆ ಅಲ್ಲೆಲ್ಲ ವಿಸಿಟ್ ಮಾಡ್ತಾ ಇದ್ದೀನಿ. ಈಗ ಪ್ರಮುಖವಾಗಿ ಆಗ್ಬೇಕಾಗಿದ್ದು ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ. ಸುಮ್ಮನೆ ಬಂದು ತಾವು ಪ್ರತಿ ವರ್ಷ ಈ ರೀತಿ ಆದ್ಮೇಲೆ ನಾವು ಬಂದು ನೋಡ್ಕೊಂಡು ಹೋಗೋದು, ಮತ್ತೆ ಮತ್ತೊಂದು ಮಳೆ ಆದ್ಮೇಲೆ ಮತ್ತೆ ಅದೇ ಮರುಕಳಿಸಬಾರ್ದು. ಇವತ್ತು ದಿವಸ ಈಗ ಒತ್ತುವರಿಗಳಾಗಿದ್ದಾವೆ. ಈಗ ಹೇಳಿದ್ರಲ್ಲ, ಈಗ ಇದೇ ಒಂದು ಲೆಂತ್ನಲ್ಲಿ ನೋಡಿದ್ರೆ ಇಬ್ರಾಹಿಂ ರೋಜಾ ಟು ಯಾವ ದರ್ಗಾ ಅದು, ಮಕ್ಕಾ ದರ್ಗಾ 1 ಕಿಲೋಮೀಟರು 1978ರಲ್ಲಿ ಒಂದು ದಿವಸ ಲ್ಯಾಂಡ್ ಎಕ್ವಿಷನ್ ಆಗಿದೆ. ಅದು ASIದಿಂದ 25 ಮೀಟರ್ ಅಂದ್ರೆ 80 ಫೂಟು. ಆ 70 ಫೂಟ್ ಹೋಗಿ ಒಂದು ದಿವಸ ಎಲ್ಲ ಎನ್ಕ್ರೋಚ್ ಆಗಿಬಿಟ್ಟಿದೆ. ಹೀಗಾಗಿ ಇವತ್ತೊಂದು ದಿವಸ ನೀರು ಬರ್ತದೆ. ಈಗ ಹೊರತಿಯವ್ರು ಹೇಳ್ತಾ ಇದ್ರು ಹತಾಲಟ್ಟಿ ಕಣ್ಮುಸ್ನಾಳದಿಂದ ನೀರು ಬರ್ತದೆ. ಆ ಕಡೆ ನಾನು ಇದಕ್ಕಿಂತ ಮುಂಚೆ ಅಲ್ಲಿ ಭೇಟಿಯಾದಾಗ ಸೈನಿಕ್ ಸ್ಕೂಲ್ನಿಂದ ಆ ಒಂದು ಆ ಕಾರಜೋಳ ಅವರ ಗ್ಯಾಸ್ ಸ್ಟೇಷನ್ ನೀರು ಬರ್ತದೆ. ಅಲ್ಲಿ ಮುಂದೆ ರೋಡ್ ಮಾಡಿದ್ಮೇಲೆ ಬ್ಲಾಕ್ ಆಗಿದೆ, PWD road ಮಾಡಿದ್ಮೇಲೆ ಮುಂದೆ ಹೋಗುವಂಥದ್ದಾಗಿಲ್ಲ. ಅಲ್ಲಿ ಯಾರೋ ಒಬ್ರು ವ್ಯಾಪಾರಸ್ಥರು ಹೆಸರು ಹೇಳಿದ್ರು, ಯಾರೋ ಒಬ್ರು ವ್ಯಾಪಾರಸ್ಥರಲ್ಲಿ ಬ್ಲಾಕ್ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ ಅಂತ ರೋಡ್ ಮಾಡಿದ್ರೆ ಆ ರೋಡ್ ಮಾಡ್ಮೇಲೆ ಕಟ್ ಆಫ್ ಆಗಿಬಿಟ್ಟಿದೆ. ಹೀಗಾಗಿ ಆ ಕಡೆಯಲ್ಲಿ ಏನು ನಾವು ಮೊದಲು ನೋಡ್ಕೊಂಡ್ ಬಂದ್ವಿ, ಫಸ್ಟ್ ಪಾಯಿಂಟ್ ಸೋಲಾಪುರ ರೋಡಿಗೆ ಅಲ್ಲಿ ಬ್ಲಾಕ್ ಆಗಿದೆ. ಹೀಗಾಗಿ ನಾವು ಇವೆಲ್ಲವನ್ನ ಕೂಡ ನಾವು ಕಾಂಪ್ರಿಹೆನ್ಸಿವ್ ಆಗಿ ಇದನ್ನ ನಾನು DC ಅವರು ಆಸಕ್ತಿಯನ್ನು ವಹಿಸಿದ್ದಾರೆ. ಆಮೇಲೆ ಕಾರ್ಪೊರೇಷನ್ ಕಮಿಷನರ್, ಎಲ್ಲ ಅಧಿಕಾರಿಗಳು, ADLR, PDL ಎಲ್ಲರೂ ಇದ್ದಾರೆ, ಪೊಲೀಸರು ಇದ್ದಾರೆ. ನಾನು ಒಂದು ಕೊಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ, ಯಾವುದೇ ಒತ್ತಡಕ್ಕೆ, ಯಾವುದೇ ರಾಜಕೀಯದಕ್ಕೆ, ಯಾವುದು ಕೂಡ ಮೇಯರ್ ಅವ್ರದ್ದಿರಲಿ, M.B.Patil ಅವ್ರದ್ದು, ಯಾರು ಕಾರ್ಪೊರೇಟ್ ಇರಲಿ, ಯಾರು ಮಾಧ್ಯಮದವ್ರದ್ದು, ನಿಮ್ದು ಯಾರ್ದು ಇದ್ರು ಕೂಡ ಅದನ್ನ ಒತ್ತುವರಿಯನ್ನು ತೆಗೆಸಿ, ಯಾರು ಬಡವರು ಇದ್ದಾರೆ, ಯಾವ್ದು ಮನೆಗಳಿದ್ರೆ ಬಡವರಿಗೆ ಬೇರೆ ಕಡೆ ಒಂದು ಮಾಡುವಂತ ಅವಕಾಶ ಕೊಡಿ. ಹೀಗಾಗಿ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಇದನ್ನ ಇದು ಮಾಡ್ತೀವಿ ನಾವು.
ಎಷ್ಟು ದಿನಗಳ
ಆಮೇಲೆ ಇದನ್ನ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಸ್ಟಾರ್ಟ್ ನೋ ನೋ ಇದು ಮಾಡಿ ಹೀಗೆ ಮಾಡಿದ್ರೆ ಆಗ್ತದೆ, ಮತ್ತೆ ನೆನಪಾರಿದ ಮೇಲೆ ಮತ್ತೆ ಒತ್ತಡಗಳು ಮತ್ತು ಪ್ರೆಷರ್ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ವರ್ಕ್? ಅದಕ್ಕೆ
ಹೀಗೆ ಇದು ಇದೆ, ಜನ ಅರ್ಥೈಸ್ಕೋತಾರೆ. ಈಗ ಹೀಗೆ ಮಾಡ್ಬಿಡ್ಬೇಕು ಅದನ್ನ. ಎಷ್ಟು ದಿವಸ ಅಲ್ಲ, ಇಮಿಡಿಯೇಟ್ ಸರ್.
ಸ್ಟಾರ್ಟ್.
ಇನ್ನೊಂದು ಸರ್, ಇನ್ನೊಂದು
ವೈಡ್ನಿಂಗ್ ಸಲುವಾಗಿ ಅಡಿಷನಲ್ ಫಂಡ್ ಬೇಕಾ? ವೈಡ್ನಿಂಗ್ ಸಲುವಾಗಿ ಅಡಿಷನಲ್ ಫಂಡ್ ಬೇಕಾ?
ಏನ್ ವೈಟಿಂಗ್ ಏನ್ ಇಲ್ಲಿ ವೈಟಿಂಗ್ ಪ್ರಶ್ನೆ ಬಂದಿಲ್ಲ ಅರಪ್ಪ. ಇಲ್ಲಿ ವಾಟರ್ ಡ್ರೈನ್ ಹೋಗಬೇಕಾಗಿದೆ, ವೈಟಿಂಗ್ ಏನ್ ಕ್ವಶನ್ ಬರ್ತದೆ?
ಸರ್, ಇನ್ನೊಂದು ಸರ್, ಈಗ ಗುಂಟಾ ಪ್ಲಾಟ್ಗಳಲ್ಲಿ
ಅಂದ್ರೆ ಸರ್, ಈಗ ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ.
ಇಲ್ಲೀಗಲ್, ಗುಂಟ ಇಟ್ಸೆಲ್ಫ್ is illegal, ಅಲ್ಲಿ ಡ್ರೈನ್ ಇರಂಗಿಲ್ಲ, ಏನೂ ಇರಲ್ಲ. ಹಾಗಾಗಿ ಕೂಡ ಈಗ ನೋಡೋಣಂತೆ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡೋಣಂತೆ. ಅದಲ್ಲದೆ ನಾನು ಇವತ್ತು ಇದನ್ನ ಒಂದು ಪ್ರಾಪರ್ ಇದ್ರ ಮುಗಿದ ಮೇಲೆ ಒಬ್ಬರನ್ನ ಈ ಎಕ್ಸ್ಪರ್ಟ್ಸ್ ಅನ್ನ ಕೂಡ ಕರಿತೀನಿ. ಲೋ ಲೈಯಿಂಗ್ ಏರಿಯಾಸ್ ಏನಿದಾವೆ ಒಂದು ಸಾಮೂಹಿಕವಾಗಿ ಒಂದು ಇದನ್ನ ಪ್ರಿಪೇರ್ ಮಾಡ್ಲಿಕ್ಕೆ ಒಂದು ಏಜೆನ್ಸಿಗೂ ಕೂಡ ಕೊಡ್ತೀನಿ.
ಕೇಳೇ ಬಿಡು ಕವನಕ್ಕೆ ಮತ್ತೆ.
ನಮ್ಮ ಅಧಿಕಾರಿಗಳು ಮತ್ತು ಆ ಏಜೆನ್ಸಿ ಕೂಡಿ ಕಾರ್ಪೊರೇಷನ್ ಕಮಿಷನರ್ಸು, ಇಂಜಿನಿಯರ್ಸು, BWSSB ಎಲ್ಲರೂ ಕೂಡ್ಕೊಂಡು ಇವತ್ತು ದಿವಸ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಏಜೆನ್ಸಿನ ಫಿಕ್ಸ್ ಮಾಡಿ ಪೂರ್ತಿ ಸ್ಟಡಿ ಮಾಡಿ ಇವತ್ತು ದಿವಸ ಬಿಜಾಪುರ ನಗರದ ಸ್ಟಡಿ ಮಾಡಿ ಇವತ್ತು ದಿವಸ ಅಲ್ಲಿ ಎಲ್ಲೆಲ್ಲಿ ಡ್ರೈನ್ ಬೇಕು, ರಾಜಕಾಲುವೆಗಳು ಆಗಿದಾವೆ ಎಲ್ಲವನ್ನು ಮಾಡಿಸಿ ಅದು ಪರ್ಮನೆಂಟ್ ಪರಿಹಾರ ಕಡೆ ನಾನು ನೋಡ್ತಾ ಇದ್ದೇನೆ. ಟೆಂಪರರಿ ಸುಮ್ಮನೆ ಬಂದು ಭೇಟಿಯಾಗಿ ಹೋಗಿ ಇವತ್ತು ಮಾಧ್ಯಮದವ್ರ ಮುಂದೆ
ಸರ್, CM prosecution.
ನನ್ಗೆ ಗೊತ್ತಿಲ್ಲ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.